ಕಂಡದ್ದು ಕಂಡ ಹಾಗೆ. ನಾನು ಮಲ್ಲಿಕಾರ್ಜುನ ಹೆಗ್ಗಳಗಿ, ಪತ್ರಕರ್ತ, ಮುಧೋಳ. ವಲ್ಲಭಾಯಿ ಪಟೇಲರ ಜನ್ಮ ಆಗಿ 150 ವರ್ಷ ಆತು. ಅವರ 150ನೇ ಜನ್ಮ ಶತಮಾನೋತ್ಸವ ಅಕ್ಟೋಬರ್ 31ರಂದು ಆಚರಿಸಲಾಯಿತು. ಈ ಸಂದರ್ಭದೊಳಗೆ ಅವ್ರು ಪ್ರಧಾನಿ ಆಗಬೇಕಾಗಿತ್ತು ಅಂತೇನು ಒಂದು ಚರ್ಚೆ ನಡೀತದ, ಅದರ ಸತ್ಯಾಸತ್ಯತೆ, ಅದರ ನಿಜವಾದ ಸತ್ಯ ಏನು, ನಿಜವಾದ ಸತ್ಯವನ್ನು ಹೇಳಬೇಕು ಅಂತ ನಾನು ಮಾತಾಡ್ತಾ ಇದ್ದೇನೆ. ಬಹಳ ಮುಖ್ಯವಾದ ವಿಷಯ. 1947ರೊಳಗೆ ಸ್ವಾತಂತ್ರ್ಯ ಬಂದಾಗ ವಲ್ಲಭಾಯಿ ಪಟೇಲರಿಗೆ 52 ವರ್ಷ, 72 ವರ್ಷ ವಯಸ್ಸಾಗಿತ್ತು. ನೆಹರೂಗಾಗ 58 ವರ್ಷ. ಆದರೆ 1945ರೊಳಗೆ ಕಾಂಗ್ರೆಸ್ ಅಧ್ಯಕ್ಷ ಚುನಾವಣೆ ನಡೆದ್ರಾಗ ಆ ಚುನಾವಣೆಯೊಳಗೆ ವಲ್ಲಭಾಯಿ ಪಟೇಲರ ಆಯ್ಕೆ ಆಗಿದ್ರು ಮತ್ತು ಅವರಿಗೆ ಆ ಕಾಂಗ್ರೆಸ್ ಸಂಸ್ಥೆಗಳದ್ದು ಸಂಪೂರ್ಣ ಬೆಂಬಲ ಇತ್ತು. ಅವರೇ ಪ್ರಧಾನಿ ಆಕಾರ ಅನ್ನುವ ವಿಚಾರ ದೇಶದ ತುಂಬ ಇತ್ತು. ಆದರೆ ಸ್ವಾತಂತ್ರ್ಯ ಮುಂದೆ 2.5 ವರ್ಷ ನಂತರ, ಅಂದರೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ತು. ಆಗ ವಲ್ಲಭಾಯಿ ಪಟೇಲರಿಗೆ 72 ವರ್ಷ, ನೆಹರು ಅವರಿಗೆ 58 ವರ್ಷ ವಯಸ್ಸು. ಅಷ್ಟೊತ್ತಿಗೆ ಅವರ ಆರೋಗ್ಯ ಬಹಳ ಕೆಟ್ಟು ಬಿಟ್ಟಿತ್ತು ವಲ್ಲಭಾಯಿ ಪಟೇಲ್. ಅವ್ರದ್ದು ಧ್ವನಿ ಅಂದ್ರೆ ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತು ಕಿವಿ ಕೇಳಿಸ್ತಿರ್ಲಿಲ್ಲ, ಹೃದಯ ಸಮಸ್ಯೆ ಬಹಳ ಜೋರಾಗಿತ್ತು. ಅವಾಗ ಅವರ ಮಗಳು, ವಲ್ಲಭಾಯಿ ಪಟೇಲರ ಮಗಳು, ಅವರೇ ಅವರ ಯೋಗಕ್ಷೇಮ ನೋಡ್ಕೋತಿದ್ರು. ಒಂದು ಗಾಂಧಿಗೆ ಒಂದು ಪತ್ರ ಬರೆದ್ರು, ಇಲ್ಲ ನಮ್ಮ ತಂದೆನ ಯಾವ ಕಾರಣಕ್ಕೂ ನೀವು ಪ್ರಧಾನಿ ಮಾಡಬಾರ್ದು, ಅವರ ಆರೋಗ್ಯ ಸರಿ ಇಲ್ಲ ಅಂಥೇಳಿ ಮಾಡಿದ್ರು. ಅಷ್ಟೇ ಅಲ್ಲ, ಅವ್ರು ಹಠ ಹಿಡಿದ್ರು. ಅದಕ್ಕೆ ಗಾಂಧಿ ಮತ್ತು ಎಲ್ಲ ನಾಯಕರು ಸೇರಿ ನೆಹರು ಅವರನ್ನ ಮಾಡೋದು ಅನಿವಾರ್ಯ ಅಂತ ಒಂದು ನಿರ್ಣಯಕ್ಕೆ ಬರ್ತಾರೆ. ಅದನ್ನು ವಲ್ಲಭಾಯಿ ಪಟೇಲರು ಕೂಡ ಒಪ್ಕೋತಾರೆ. ಆವಾಗ ವಲ್ಲಭಾಯಿ ಪಟೇಲರು ಉಪ ಪ್ರಧಾನಿ ಮಾಡ್ತಾರೆ. ಈಗ ಹೆಂಗ ಕಾಂಗ್ರೆಸ್ ಸರ್ಕಾರದೊಳಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ, DKC ಉಪಮುಖ್ಯಮಂತ್ರಿ ಅದಾರಲ್ಲ, ಇದು ಮೊದಲನೇ ಸರ್ಕಾರದೊಳಗ ಉಪ ಪ್ರಧಾನಿ ಮಾಡಿದರು ಮತ್ತು ಅವರು ಹೋಮ್ ಮಿನಿಸ್ಟರ್ ಮಾಡಿದರು. ಮಾಡಿ ಸರ್ಕಾರ ರಚನೆ ಆಯಿತು. ಈ ಕಾರಣಕ್ಕೆ ನೆಹರು ಪ್ರಧಾನಿ ಆಗ್ಬೇಕಾಯ್ತು. ಆದ್ರೆ ಆವಾಗಲೂ ಅವ್ರ ಆರೋಗ್ಯ ಸಜ್ಜಿದಿರಲಿಲ್ಲ. ಅಂಥ ಅನಾರೋಗ್ಯದ ಮಧ್ಯೆಯೂ ವಲ್ಲಭಾಯಿ ಪಟೇಲರ ಆತ್ಮವಿಶ್ವಾಸ ಮತ್ತು ದೃಢತೆ ಬಹಳ ದೊಡ್ಡದಿತ್ತು. ಈ ಸಂಸ್ಥೆಗೆ ಇದೇನು ಸಣ್ಣ ಸಣ್ಣ ರಾಜ್ಯ ಸಂಸ್ಥೆಗಳಿದ್ದಿಲ್ಲ, ಇವುಗಳನ್ನೆಲ್ಲ ವಿಲೀನ ಮಾಡುವ ಕೆಲಸವನ್ನ, ಸಂಸ್ಥಾನಗಳ ವಿಲೀನೀಕರಣವನ್ನ ಬಹಳ ದಿಟ್ಟ ನಿಲುವಿನಿಂದ ವಲ್ಲಭಾಯಿ ಪಟೇಲರು ಮಾಡಿದರು.
ಅನೇಕ ಮತ್ತು ಬೇರೆ ಬೇರೆ ಸಾಮಾಜಿಕ ಇದನ್ನು ಅವರು ತಮ್ಮ ಅನಾರೋಗ್ಯದ ಮಧ್ಯೆಯೂ ಈ ಕೆಲಸವನ್ನು ಮಾಡಿದರು. ಮುಂದೆ ವಲ್ಲಭಭಾಯಿ ಪಟೇಲರು ಒಂದು ಮಿನಿಮಮ್ ಒಂದು ವರ್ಷ ಅನಾರೋಗ್ಯದ ಕಾರಣಕ್ಕಾಗಿ 48ರಿಂದ 49ರ ತನಕ ಮೈಸೂರು ಅರಮನೆಯೊಳಗ ಅವರು ಇದ್ದು ಉಪಚಾರ ಪಡೆದರು. ಇದೆಲ್ಲ ಕಾರಣಗಳಿಗಾಗಿ ವಲ್ಲಭಭಾಯಿ ಪಟೇಲರು ಆಗ ಪ್ರಧಾನಿ ಮಾಡಿಲ್ಲ, ಅವ್ರನ್ನ ನೆಹರೂನ ಪ್ರಧಾನಿ ಮಾಡಿದರು. ನೆಹರು ಪ್ರಧಾನಿಯಾಗಿ ಕೂಡ ಈ ದೇಶಕ್ಕೆ ಬಹಳ ನೋಡಿ ರಾ ಗೌರ್ಮೆಂಟ್ ಇತ್ತು. ನೆಹರು ಪ್ರಧಾನಿ ಆದಾಗ ಏನೇನು ವ್ಯವಸ್ಥೆ ಇಲ್ಲ, ಹೊಸ ದೇವ ಸರ್ಕಾರ. ಅದನ್ನ ನೆಹರು ಬಹಳ ಶಿಸ್ತುಬದ್ಧವಾಗಿ ವ್ಯವಸ್ಥಿತವಾಗಿ ಒಂದು ರೂಪ ಕೊಡುವ ಕೆಲಸವನ್ನು, ವೈಜ್ಞಾನಿಕ ಬೆಳವಣಿಗೆಯ ರೂಪವನ್ನು ನೆಹರು ಕೂಡ ಮಾಡಿದರು. ಮುಂದೆ ಕೆಲವು ದಿವಸ ಇಬ್ಬರಲ್ಲಿಯೂ ಭಿನ್ನಾಭಿಪ್ರಾಯಗಳಿದ್ದು. ವಲ್ಲಭಾಯಿ ಪಟೇಲ್ ಮತ್ತು ನೆಹರು ಒಂದೇ ಮನಸ್ಥಿತಿ ಒಳಗೆ ಅನೇಕ ಸಣ್ಣ ಸಣ್ಣ ಜಗಳ ಬರ್ತಿದ್ವು ಅವ್ರಿಗೆ. ಎಲ್ಲಿಗೂ ಒಮ್ಮೆ ತಾರಕಕ್ಕೆ ಹೋಗೋ ಜಗಳ. 1948 ಜನವರಿ 30ರಂದು ಗಾಂಧಿ ಅವ್ರನ್ನ ಭೇಟಿ ಕರೋ ವಲ್ಲಭಾಯಿ ಪಟೇಲ್, ನಾ ರಾಜೀನಾಮೆ ಕೊಟ್ಬಿಡ್ತನಪ್ಪ, ನಮ್ಗಿಬ್ಬರಿಗೆ ಹೊಂದಾಣಿಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅವಾಗ ಗಾಂಧಿ ಸಮಾಧಾನ ಮಾಡಿ ಕಳಿಸ್ಕೊಡ್ತಾರೆ. ಅದೇ ದಿನ ಇವ್ರು ಏನ್ ಮಾತಾಡಿ ವಲ್ಲಭಾಯಿ ಮಾತಾಡಿ ಹೋಗ್ತಾರ, ಮಾತಾಡಿ ಹೋದ ಒಂದು ಅರ್ಧ ತಾಸಿನೊಳಗೆ ಗಾಂಧಿ ಹತ್ಯೆ ಆಕದ. ಗಾಂಧೀಜಿಯವರ ಹತ್ಯೆ ಆದ ಕೂಡಲೇ ವಲ್ಲಭಾಯಿ ಓಡ್ಕೋತ ಬಂದು ಅಲ್ಲಿ ಇದಕ್ಕೆ ನಿಂದಿರ್ತಾರ. ಅದೇ ಗಳಿಗೆ ಒಳಗೆ ನೆಹರೂನು ಬರ್ತಾನೆ. ನೆಹರು ಬಂದು ವಲ್ಲಭಾಯಿ ಹೆಗಲ ಮೇಲೆ ತಮ್ಮ ತಲೆ ಇಟ್ಟು ಅಳಾಕ್ ಬಿಕ್ ಬಿಕ್ ಅಳಾಕತ್ತಾರ. ಅಳಾಕತ್ತಿದ ಕೂಡಲೇ ವಲ್ಲಭಾಯಿನೇ ಅವ್ರನ್ನ ಸಂಭಾಳಿಸ್ತಾರ. ಅವಾಗ ಅವ ಮೌಂಟ್ ಬ್ಯಾಟನ್, ಅವನು ಆಡಳಿತ ಅಧಿಕಾರಿನೇ ಇರ್ತಾನ. ಅವಾಗ ಮೌಂಟ್ ಬ್ಯಾಟನ್ ಬಂದು ಇಬ್ಬರಿಗೆ ಒಂದು ಮಾತು ಹೇಳ್ತಾನ, ನಿಮ್ಮ ಇಬ್ಬರ ಜಗಳ ಗಾಂಧೀಜಿಗೆ ಬಹಳ ನೋವನ್ನು ಉಂಟು ಮಾಡಿತ್ತು, ನೀವಿನ್ ಜಗಳಾಡಬೇಡ್ರಿ, ಇಬ್ಬರು ಹೊಂದಾಣಿಕೆಯಿಂದ ಈ ದೇಶವನ್ನು ಮುನ್ನಡೆಸರಿ, ಅದು ಗಾಂಧಿ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತ ಹೇಳಿದ್ರು. ಈ ಮಾತನ್ನು ಇಬ್ಬರೂ ಒಪ್ಪಿಕೊಂಡು ಕೊನೆಯವರೆಗೆ ಪಾಲಿಸಿದರು. ಆದರೆ ದುರ್ದೈವ ಅಂದ್ರೆ ವಲ್ಲಭಾಯಿ ಪಟೇಲರು 1950ರೊಳಗನ ಡಿಸೆಂಬರ್ 20ನೇ ತಾರೀಕಿಗೆ ನಿಧನರಾದರು. ಭಾಳ ವಯಸ್ಸು ತೀರ್ಕೊಂಡ್ರು. 1952ರೊಳಗೇನು ಮೊದಲನೇ ಸಾರ್ವತ್ರಿಕ ಚುನಾವಣೆ ನಡೀತು, ಅವಾಗ ವಲ್ಲಭಾಯಿ ಪಟೇಲ್ ಇರಲೇ ಇಲ್ಲ. 1952, 57, 62ರೊಳಗೆ ಸಾರ್ವತ್ರಿಕ ಚುನಾವಣೆಯೊಳಗೆ ಕಾಂಗ್ರೆಸ್, ನೆಹರು ನೇತೃತ್ವದ ಕಾಂಗ್ರೆಸ್ ಆರಿಸಿ ಬರ್ತದೆ. ನೆಹರೂನವರನ್ನೇ ಪ್ರಧಾನಿ ಅಂತಿದೆಲ್ಲ ಜನ ಆರಿಸ್ತಾರೆ. ದೇಶದ ಜನ ಕೂಡ ಆ ಕಾಲದೊಳಗೆ ಇದ್ದವರೆಲ್ಲ ನೆಹರೂನ ಬಹಳ ಪ್ರೀತಿಯಿಂದ ಪ್ರಧಾನಿ ಅಂತ ನಡೆಸಿಕೊಂಡ್ರು. ಈಗ ಅದು 75 ವರ್ಷಗಳ ಮೇಲೆ ನೆಹರು ಆಗಬಾರ್ದಾಗಿತ್ತು, ವಲ್ಲಭ ಆಗಿದ್ರೆ ದೇಶ ಚೇಂಜ್ ಆಗಿತ್ತು ಅನ್ನೋದು ರಾಜಕೀಯ ಮಾತಕ್ಕ. ಇನ್ನ 75 ವರ್ಷದ ಮೇಲೆ ಇನ್ನು 75 ವರ್ಷ ಮೇಲೆ ನಾವೆಲ್ಲ ಇರುವುದಿಲ್ಲ. ಆಗಿನ ಜನ ಇಲ್ಲ, ಈ ಮೋದಿ ಅವರು ಪ್ರಧಾನಿ ಆಗಬೇಕಾಗಿತ್ತು, ಆ ಮೋದಿ ಅವರು ಪ್ರಧಾನಿ ಆಗದೆ ಅದ್ವಾನಿ ಅವರಾಗಿದ್ರೆ, ಅದ್ವಾನಿನೂ ಒಬ್ರು ಕ್ಯಾಂಡಿಡೇಟೇ ಇದ್ರು, ಅಷ್ಟೇ ಸಮರ್ಥರಿದ್ರು. ಅದ್ವಾನಿ ಅವರನ್ನು ಬಿಡಿಸೇ ಇವರನ್ನು ಮಾಡಿದ್ರು. ಅದ್ವಾನಿ ಅವರು ಆಗ್ಬೇಕಾಗಿತ್ತು, ದೇಶ ಬದಲಿ ಆಕಿತ್ತು ಅಂತ ಹೇಳಿ 75 ವರ್ಷದ ಮೇಲೆ ಜನ ಮಾತಾಡಿದ್ರೆ ಅವಾಗ ಉತ್ತರ ಕೊಡೋದು ಏನು ಉತ್ತರ ಕೊಡುವುದು? ಹಂಗ ಅನಿಸ್ತದ ಇದು. ಈ ಒಟ್ಟು ವಿಮರ್ಶೆ ಅದೇನು ಭಾವಿಸಿ ವಲ್ಲಭಾಯಿ ಅವ್ರ ಬಗ್ಗೆ ಮಾತಾಡೋದಾಗ್ಲಿ, ನೆಹರು ಬಗ್ಗೆ ಮಾತಾಡೋದಾಗ್ಲಿ ತಪ್ಪು. ಇಬ್ಬರೂ ಪ್ರಾತಸ್ಮರಣೀಯ ಈ ದೇಶದ ನಾಯಕರು, ಇಬ್ಬರೂ ಪ್ರಾತಸ್ಮರಣೀಯ ಈ ದೇಶದ ನಾಯಕರು. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಹೇಳುವ ಕೆಲಸ ನಡೀಬೇಕು. ಅವರನ್ನು ಟೀಕೆ ಮಾಡುವುದು ದೇಶಕ್ಕೆ ಮಾಡುವ ಅಪಮಾನ ಅನ್ನುವ ಭಾವನೆ ಎಲ್ಲರಲ್ಲಿ ಬರಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.